ಶಲ್ಯನಿಗೆ ಅವನ ವಿನಯವಾಕ್ಯಗಳಿಂದ ತುಂಬ ಸಂತೋಷವಾಯಿತು. ಶಲ್ಯನು ಹೋಗಿ ರಾಧೇಯನ ರಥವನ್ನು ಸಿದ್ಧಗೊಳಿಸಿ ಅವನ ಮುಂದೆ ತಂದು ನಿಲ್ಲಿಸಿದ. ಆ ರಥವು ರಾಧೇಯನಿಗೆ ಬಹು ಪ್ರಿಯವಾದ ಆಸ್ತಿಯಂತಿತ್ತು. ಅವನು ರಥವನ್ನು ಪ್ರದಕ್ಷಿಣೆ ಮಾಡಿ ಅದಕ್ಕೂ ಮತ್ತು ತಂದೆಯಾದ ಸೂರ್ಯನಿಗೂ ನಮಸ್ಕರಿಸಿ ಶಲ್ಯನನ್ನು ಮೊದಲು ಹತ್ತಿಸಿ ಅನಂತರ ತಾನು ಹತ್ತಿ ಕುಳಿತ. ಅದರಲ್ಲಿ ಅಗ್ನಿ ಸೂರ್ಯರಂತೆ ಶೋಭಿಸುತ್ತಿದ್ದ ಅವರನ್ನು ನೋಡಲು ಅದ್ಭುತ ದೃಶ್ಯವಾಗಿತ್ತು. ಅರುಣ ಸಾರಥ್ಯದಲ್ಲಿ ಹೊರಟ ಆದಿತ್ಯನಂತೆ ರಾಧೇಯನು ಪಾಂಡವರ ಸೈನ್ಯದ ಕಡೆಗೆ ಹೊರಡುವ ಮುನ್ನ ಯಾವುದೋ ಒಂದು ಖುಷಿ, ಇನ್ನೊಂದು ಕಡೆಯಿಂದ ದುಃಖದ ಮನಸ್ಸಿನಿಂದ ತಾಳಲಾರದೆ ದುರ್ಯೋಧನನು, ರಾಧೇಯ, ಭೀಷ್ಮ ದ್ರೋಣರಿಂದಲೂ ಆಗದಿರುವುದನ್ನು ಈಗ ನೀನು ಸಾಧಿಸುವೆ. ಇಂದು ನಿನ್ನ ಹಾಗೂ ನನ್ನ ಬದುಕಿನಲ್ಲಿ ಒಂದು ಅದ್ಭುತ ದಿನವೆಂದು ನನಗೆ ಗೊತ್ತು. ಮಿತ್ರ, ಹೋಗು, ಬರುವಾಗ ಚಿರಚಿಂತನ ಕೀರ್ತಿಯನ್ನು ಹೊತ್ತುಕೊಂಡು ಬಾ ಎನ್ನಲು ರಾಧೇಯನು, ನನ್ನಿಂದ ಆದಷ್ಟು ಪ್ರಯತ್ನಿಸುವೆ ದುರ್ಯೋಧನ, ನಿನ್ನನ್ನು ಬಿಟ್ಟು ಹೋಗುತ್ತಿರುವೆ. ನಿನ್ನ ರಾಧೇಯನು ನಿನ್ನ ಯಶಸ್ಸಿಗಾಗಿ ಶ್ರಮಿಸುವುದನ್ನು ಒಂದು ಕ್ಷಣವೂ ಬಿಡಲಾರನೆಂದು ನೆನಪಿಡು. ಉಳಿದದ್ದು ವಿಧಿಯ ಕೈಯಲ್ಲಿ, ಅದನ್ನು ನೀನು ಮರೆಯಬಾರದು ಎಂದನು. ಮಿತ್ರರಿಬ್ಬರೂ ಕೈಕುಲುಕಿ ಬೀಳ್ಕೊಂಡರು. ದುರ್ಯೋಧನನನ್ನು ಬಿಟ್ಟು ರಾಧೇಯನು ತನ್ನ ಕೊನೆಯ ಪಯಣವನ್ನು ಆರಂಭಿಸಿದ. ಅವನ ಕಣ್ಣುಗಳಲ್ಲಿ ತುಂಬಿದ ಕಂಬನಿ ಅವನಿಗಿದು ತಿಳಿದಿದೆ ಎಂದು ಹೇಳಿತು. ಗೆಳೆಯ ದುರ್ಯೋಧನನನ್ನು ಮತ್ತೊಮ್ಮೆ ನೋಡಲಾರನೆಂದು ಹೇಳಿತು. ಆದ್ದರಿಂದ ರಥವು ಮುಂದೆ ಹೋಗುತ್ತಿದ್ದಂತೆ ರಾಧೇಯನು ರಥದಿಂದ ಹಿಂದಕ್ಕೆ ತಿರುಗಿ ದುರ್ಯೋಧನನನ್ನು ನೋಡಿ ಮನಸ್ಸಿನಲ್ಲಿ ದುರ್ಯೋಧನನನ್ನು ಬಿಟ್ಟು ಹೋಗುತ್ತಿದ್ದೇನೆ ಎಂದು ದುಃಖದ ಮುಗುಳ್ನಗೆಯಿಂದ ನೋಡುತ್ತಾ ಹೊರಟನು. ಶಲ್ಯನಿಗೆ ರಾಧೇಯನು, ಪಾಂಡವರು ಇರುವಲ್ಲಿಗೆ ನನ್ನನ್ನು ಕರೆದುಕೊಂಡು ಹೋಗು, ನಾನು ಅವರೆಲ್ಲರನ್ನೂ ಸೋಲಿಸುವೆ, ಖಂಡಿತವಾಗಿಯೂ ಅರ್ಜುನನನ್ನು ಕೊಂದು ಯುದ್ಧವನ್ನು ಗೆಲ್ಲುವೆ ಎಂದನು. ಶಲ್ಯನಿಗೆ ತಾನು ಯುಧಿಷ್ಠಿರನಿಗೆ ಕೊಟ್ಟ ಮಾತು ನೆನಪಾಯಿತು. ತಾನು ರಾಧೇಯನ ಉತ್ಸಾಹವನ್ನು ಸಾಧ್ಯವಾದಷ್ಟು ತಗ್ಗಿಸುತ್ತಿರಬೇಕು ಎಂಬುದು. ಅದಕ್ಕೆ ಅವನು ಅರ್ಜುನನನ್ನು ಪಾಂಡವರನ್ನೂ ಹೊಗಳುತ್ತಾ ಶಲ್ಯನು, ಅಂಥ ಮಹತ್ವಾಕಾಂಕ್ಷೆ ಏಕೆ? ಪಾಂಡವರ ಹಿರಿಮೆಯನ್ನು ಹೀಗೆಳೆಯಲು ನಿನಗೆಷ್ಟು ಧೈರ್ಯ? ನೀನು ಹೀಗೆ ಹೊಗಳುವುದು ಅರ್ಜುನನ ಗಾಂಡೀವದ ಧ್ವನಿಯನ್ನು ಕೇಳುವವರೆಗೆ ಮಾತ್ರ. ಭೀಮನು ಗಜಸೈನ್ಯವನ್ನು ತರುವುದನ್ನು ನೋಡುವವರೆಗೆ, ಯುಧಿಷ್ಠಿರ ಮತ್ತು ಅವನ ಸೋದರರ ಬಾಣಗಳ ರುಚಿಯನ್ನು ನೋಡುವವರೆಗೆ. ಆಮೇಲೆ ನೀನು ಹೀಗೆ ಮಾತನಾಡಲಾರೆ. ಪಾಂಡವರ ಶಕ್ತಿ ನನಗೆ ಗೊತ್ತಿರುವಷ್ಟು ನಿನಗೆ ಗೊತ್ತಿಲ್ಲ ಎನ್ನಲು ರಾಧೇಯನು, ಮಹಾರಾಜ, ನಾನು ನಿನ್ನನ್ನು ವಿರೋಧಿಸಿ ಬೇಸರವನ್ನುಂಟು ಮಾಡುವುದಿಲ್ಲ, ಮುಂದಕ್ಕೆ ಹೋಗೋಣ ಎಂದನು.
ರಥವು ಓಡುತ್ತಿತ್ತು. ಶಕುನಗಳ ಬಗ್ಗೆ ಚೆನ್ನಾಗಿ ತಿಳಿದಿದ್ದ ರಾಧೇಯನಿಗೆ ತನಗೆ ಶುಭವನ್ನು ಸೂಚಿಸುವ ಶಕುನಗಳು ಕಾಣಿಸುವ ಬದಲು ಕೆಟ್ಟ ಕೆಟ್ಟ ಶಕುನಗಳೇ ದಾರಿಯುದ್ದಕ್ಕೂ ಕಂಡವು. ಆದರೆ ಇದಕ್ಕೆಲ್ಲ ಗಮನ ಕೊಡುವ ಸ್ಥಿತಿ ಅವನದಾಗಿರಲಿಲ್ಲ. ಕಹಿಯಾದ ಕಿರುನಗೆಯೊಂದಿಗೆ ಮುನ್ನಡೆದನು. ದಾರಿಯುದ್ದಕ್ಕೂ ಶಲ್ಯನು ಪಾಂಡವರನ್ನು ಹೊಗಳಿದ್ದೇ ಹೊಗಳಿದ್ದು. ಅರ್ಜುನನನ್ನು ಹೊಗಳುವುದು, ರಾಧೇಯನನ್ನು ಬೈಯುವುದು, ಮತ್ತೆ ಭೀಮನನ್ನು ಹೊಗಳುವುದು, ರಾಧೇಯನನ್ನು ಹೀಯಾಳಿಸುವುದು. ಇದರಿಂದ ನೊಂದುಕೊಳ್ಳುತ್ತಾನೆ ಕರ್ಣ. ಹಾಗಾಗಿ ಕರ್ಣನು, ಶಲ್ಯ, ನಿನ್ನ ಹೆಸರಿಗೆ ತಕ್ಕಂತೆ ನನಗೆ ನೀನು ಚುಚ್ಚುತ್ತಿರುವೆ. ನಿನ್ನ ಮಾತುಗಳು ಕೂರಲಗಿನಂತೆ ನನ್ನ ಹೃದಯವನ್ನು ಹೊಕ್ಕು ನೋಯಿಸುತ್ತಿವೆ. ನೀನೇಕೆ ಹೀಗೆ ಮಾಡುತ್ತಿರುವೆಯೋ ನನಗೆ ತಿಳಿಯದು ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.